ಪತ್ರಿಕಾ ಬಂಧುಗಳೇ, ಏನು ಇವತ್ತು ದಿವಸ ದಲಿತ ಮುಖಂಡರುಗಳೆಲ್ಲ ಇಲ್ಲಿ ಸೇರಿದ್ದೀವಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಬಳಿ. ಏನು ಇವತ್ತು ದಿವಸ ಮನುಷ್ಯತ್ವವನ್ನು ಸುಡಬೇಕು ಅನ್ನೋದು ಯಾತಕ್ಕೋಸ್ಕರ ಅಂತ ಈಗಾಗಲೇ ಎಲ್ಲ ತಿಳಿಸಿದ್ದಾರೆ. ಏನು ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಾ ಇದ್ವು, ಇವುಗಳನ್ನೆಲ್ಲ ಹೋಗ್ಲಾಡಿಸಿ ಇವತ್ತು ದಿವಸ ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವೋ, ಈ ಮನುಷ್ಯತ್ವವನ್ನು ಸುಡಬೇಕು ಅನ್ನುವ ಉದ್ದೇಶದಿಂದ ಇವತ್ತು ಇವೆಲ್ಲ ಸೇರಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಮತ್ತೆ ನಮ್ಮ ವಿಜಯ್ ಅವರು ಮಾತಾಡ್ತಾ ಇದ್ರು, ಏನು ರಾಜ್ಯದ ಮುಖ್ಯಮಂತ್ರಿಗಳು ಹೊರಗೆ ಹೋಗ್ಬೇಕು, ಈ ಒಂದು ಮನುಸ್ಮೃತಿಯನ್ನು ಸುಡ್ತಾ ಇದ್ದೀವಿ ಅಂತ, ಅಲ್ಲಿಂದ ದಾಖಲೆಗಳ ಸಮೇತ ಇದು ಹೊರಬರಬೇಕು ಅಂತ ಹೇಳ್ತಾ ಇದ್ದಾರೆ. ನಿಜವೇ, ಇದು ದಾಖಲೆಗಳ ಸಮೇತ ಮುಖ್ಯಮಂತ್ರಿಗಳ ಗಮನ ಇಟ್ಟು ಇದ್ರ ಬಗ್ಗೆ ಹೋಗಲಾಡಿಸಿದ್ರೆ ಅದು ಹೆಚ್ಚಾಗಿ ಇನ್ನೂ ಜನ ತಿಳ್ಕೊಳ್ತಾರೆ ಅಂತ ಹೇಳುತ್ತಾ, ಈ ಎರಡು ಮಾತುಗಳನ್ನು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ಈ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.